ಬದುಕ್ತೀನಿ ಅಂತ ಗೊತ್ತಿಲ್ಲ, ಆದರೆ ನನ್ನ ಗಂಡ ಡಾಕ್ಟರ್ ಕಾಲ್ಹಿಡಿದು ಅಳುತ್ತಿದ್ದರು. ಗಿಚ್ಚ ಗಿಲಿಗಿಲಿ ಪ್ರಿಯಾಂಕಾ ಭಾವುಕ. ಮಜಾ ಭಾರತ ಮತ್ತು ಗಿಚ್ಚ ಗಿಲಿಗಿಲಿ ಕಾಮಿಡಿ ಕಾರ್ಯಕ್ರಮಗಳ ಮೂಲಕ ವೀಕ್ಷಕರ ಪ್ರೀತಿ ಗಳಿಸಿರುವ ಪ್ರಿಯಾಂಕಾ ಸುವರ್ಣ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಭಾವುಕರಾಗಿದ್ದಾರೆ. ಕಳೆದ ವರ್ಷ ಅಮಿತ್ ಎಂಬುವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಪ್ರಿಯಾಂಕಾ ತಮ್ಮ ಜೀವನದ ಸೂಪರ್ ಸ್ಟಾರ್ ಗಂಡ ಅಮಿತ್ ಎಂದು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಮದುವೆ ಮೊದಲು ಸೂಪರ್ ಸ್ಟಾರ್ ಯಾರೆಂದು ಕೇಳಿದ್ದರೆ ತಂದೆ ತಾಯಿ ಎಂದು ಹೇಳುತ್ತಿದ್ದೆ. ಆದರೆ ನನ್ನ ಜೀವನದಲ್ಲಿ ನಡೆದ ದೊಡ್ಡ ಘಟನೆ ನಂತರ ನನ್ನ ಜೀವನದ ಸೂಪರ್ ಸ್ಟಾರ್ ನನ್ನ ಗಂಡ ಆಗಿಬಿಟ್ಟರು. ಒಂದು ಸಮಯದಲ್ಲಿ ನನಗೆ ಆಪರೇಷನ್ ಆಗಿತ್ತು. ಆ ಸಮಯದಲ್ಲಿ ನನ್ನ ಮದುವೆಯ ತಾಂಬೂಲ ಬದಲಾವಣೆ ಅಷ್ಟೇ ಆಗಿತ್ತು. ಆದರೆ ಇಡೀ ಊರಿಗೆ ಹುಡುಗ ಫಿಕ್ಸ್ ಆಗಿದ್ದಾನೆ ಎಂದು ಹೇಳಿದ್ವಿ. ಸುಮಾರು ಎಂಟು ತಿಂಗಳ ಕಾಲ ನಾನು ಹಾಸಿಗೆ ಹಿಡಿದುಬಿಟ್ಟೆ. ಆ ಸಮಯದಲ್ಲಿ ನನ್ನ ಮಗಳು ಕುಟುಂಬದವಳು ಎಂದು ತಂದೆ ತಾಯಿ, ಅಕ್ಕ ತಂಗಿ ಪ್ರೀತಿ ಕೊಡುತ್ತಿದ್ದರು. ಆದರೆ ಆ ಸಮಯದಲ್ಲಿ ನನ್ನ ಗಂಡ ಆಗಬೇಕು, ಇನ್ನೂ ಆಗಿಲ್ಲ. ಆದರೂ ಒಂದು ವರ್ಷ ಕೆಲಸ ಬಿಟ್ಟು ನನ್ನ ತಾಯಿ ಜೊತೆ ನಿಂತು ನನ್ನನ್ನು ನೋಡಿಕೊಂಡಿದ್ದಾರೆ. ತಾಂಬೂಲ ಬದಲಾಗಿರುವುದು ಅಷ್ಟೇ, ಈ ಹುಡುಗಿ ಬೇಡ ಬಿಟ್ಟು ಬಿಡು ಎಂದು ಅನೇಕರು ಹೇಳಿದ್ದರು. ಆದರೂ ಇಲ್ಲ, ಆಕೆ ನನ್ನನ್ನು ನಂಬಿದ್ದಾಳೆ, ಆಕೆನೇ ನಾನು ಮದುವೆ ಮಾಡಿಕೊಳ್ಳುವುದು ಎಂದು ಎಲ್ಲರನ್ನೂ ಎದುರು ಹಾಕಿಕೊಂಡಿದ್ದರು ಎಂದು ಪ್ರಿಯಾಂಕಾ ಹೇಳಿದ್ದಾರೆ. ಆಪರೇಷನ್ಗೆ ನಾನು ಹೋಗುತ್ತಿರುವಾಗ ನಡೆದ ಘಟನೆ ನೆನಪಿದೆ. ನಾನು ಬದುಕ್ತೀನಿ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಡಾಕ್ಟರ್ ಸಹಿ ಮಾಡಿಸಿಕೊಂಡಿದ್ದರು. ಆ ಸಮಯದಲ್ಲಿ ನನ್ನ ಗಂಡ ಡಾಕ್ಟರ್ನ ಬಿಗಿಯಾಗಿ ಹಿಡಿದುಕೊಂಡು ಆಕೆ ನಡೆಯುವಂತೆ ಆಗದಿದ್ದರೂ ಪರವಾಗಿಲ್ಲ, ಆಕೆಯನ್ನು ಬದುಕಿಸಿಕೊಡಿ ಎನ್ನುತ್ತಿದ್ದರು. ಇಷ್ಟು ಒಳ್ಳೆ ಹುಡುಗನನ್ನು ಮದುವೆ ಮಾಡಿಕೊಳ್ಳುತ್ತೀನಿ ಅನಿಸಿದ್ದು ಅವಾಗಲೇ. ಆಪರೇಷನ್ ಆದ್ಮೇಲೆ ನನ್ನ ತಾಯಿ ಮಾಡುತ್ತಿದ್ದ ಕೆಲಸಗಳನ್ನು ಅವರು ಮಾಡುತ್ತಿದ್ದರು. ಒಂದು ನಿಮಿಷನೂ ನನ್ನನ್ನು ಬಿಟ್ಟು ಇರುತ್ತಿರಲಿಲ್ಲ. ಸ್ನಾನಕ್ಕೆ ಹೋದರೂ ನನ್ನ ತಂಗಿಯನ್ನು ಪಕ್ಕದಲ್ಲಿ ಬಿಟ್ಟು ಹೋಗುತ್ತಿದ್ದರು. ಹೀಗಾಗಿ ನನ್ನ ಜೀವನದ ಸೂಪರ್ ಸ್ಟಾರ್ ನನ್ನ ಗಂಡ ಎಂದಿದ್ದಾರೆ ಪ್ರಿಯಾಂಕಾ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.